ಪುಸ್ತಕಕ್ಕೆ ಸೀಕ್ವೆಲ್ಗಳು ಬರ್ತಾವ ಅಂತ ಪ್ರಶ್ನೆ ಇರುವಂಥದ್ದು. ಬರಿತಾ ಇದ್ದೀವಿ ಈಗಾಗಲೇ. ಈಗ ಮೊದಲನೇ ಪುಸ್ತಕ ರಾಮಾವತರಣ, ರಾಮನ ಜನ್ಮದ ಬಗ್ಗೆ ಬರೆದ್ವು. ಈಗ ಮುಂದೆ ಬರೀತಾ ಇರ್ತಕ್ಕಂಥದ್ದು ಒಂದು ರಾಮನ ಜಾತಕದ ಕುರಿತಾಗಿ ಬರಿತಾ ಇದ್ದೀವಿ. ತಕ್ಷಣ ಬರುವಂಥದ್ದು ಜಾತಕ ಅಲ್ವಾ, ಹುಟ್ಟಿದ ಕೂಡಲೇ ಜಾತಕದ ಬಗ್ಗೆ ಬರಿತಾ ಇದ್ದೀವಿ, ಜನ್ಮ ಕುಂಡ್ಲಿ ಬಗ್ಗೆ. ಏನು ಬರಿತಾ ಇರೋದು ಅಂದರೆ ನಿಮ್ಗೆ ಈಗಲೇ ಅದನ್ನು ಹೇಳ್ಬಿಡ್ತೀವಿ, ಇಲ್ಲೇನು ಸಸ್ಪೆನ್ಸ್ ಏನಿಲ್ಲ. ಭಾವರಾಮಾಯಣ ಅಲ್ಲ ಅದು, ಆ ಭಾವರಾಮಾಯಣಕ್ಕಿಂತ ಹೊರಗೆ ಬಂದು ನಿಲ್ಲುತ್ತೆ, ಅದು ಪ್ರತ್ಯೇಕ ನಿಲ್ಲುತ್ತೆ. ಯಾಕೆಂದರೆ ಭಾವಕ್ಕಿಂತ ಹೆಚ್ಚು ಬೇರೆ ವಿಷಯಗಳಿದ್ದಾವೆ ಅದರಲ್ಲಿ. ಏನಿರುತ್ತೆ ಅಂದರೆ, ರಾಮ ಹುಟ್ಟಿದಾಗ ಗ್ರಹಗತಿ ಏನಿತ್ತು ಅನ್ನೋ ನಿರೂಪಣೆ ರಾಮಾಯಣದಲ್ಲಿದೆ. ಆ ಗ್ರಹಗತಿ ಹಾಗಿದ್ದಾಗ ಅದು ಏನನ್ನು ಸೂಚಿಸುತ್ತೆ ಅನ್ನೋದು ಜ್ಯೋತಿಷ ಶಾಸ್ತ್ರದಲ್ಲಿದೆ. ಜ್ಯೋತಿಷ ಶಾಸ್ತ್ರದಲ್ಲಿ ಆ ಗ್ರಹಗತಿಗಳು ಏನನ್ನು ಸೂಚಿಸ್ತವೆ, ಯಾವ ಘಟನೆಗಳನ್ನು, ಯಾವ ಆಗು ಹೋಗುಗಳನ್ನು ಸೂಚಿಸ್ತವೆ ಅನ್ನುವಂಥದ್ದು ಅಲ್ಲಿದೆ, ಜ್ಯೋತಿಷ ಶಾಸ್ತ್ರದಲ್ಲಿದೆ. ನಮ್ಮ ಪ್ರಯತ್ನ ಏನು ಅಂದರೆ, ಶಾಸ್ತ್ರಗಳು ಏನನ್ನು ಹೇಳ್ತವೋ ಅಂಥ ಘಟನೆಗಳು ರಾಮನ ಜೀವನದಲ್ಲಿ ಆಗಿದಾವೋ ಇಲ್ವೋ. ಅಂದರೆ ಜ್ಯೋತಿಷ ಅದು ಒಂದು ವಿಜ್ಞಾನವೋ ಅಥವಾ ಬುರುಡೆ ಪುರಾಣವೋ ಅನ್ನೋದನ್ನು ಆ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ. ಹಾಗಾಗಿ ಇಡೀ ರಾಮನ ಬದುಕು ಸಣ್ಣ ಸಣ್ಣ ಘಟನೆಗಳು ಕೂಡ ತಗೊಳ್ತಾ ಇದ್ದೀನಿ ಅದರಲ್ಲಿ. ಗ್ರಹಸ್ಥಿತಿ ಪೂರ್ತಿ ಸಿಕ್ಕೋದಿಲ್ಲ ನಮಗೆ, ಮುಂದಿನ ಗ್ರಂಥಗಳೆಲ್ಲ ಬೇರೆ ಬೇರೆ ಕಡೆಯಿಂದ ಉಲ್ಲೇಖ ಮಾಡಿದ್ದೇವೆ. ಆದರೆ ರಾಮಾಯಣದಲ್ಲಿ ನಿಮಗೆ ಎಲ್ಲ ಗ್ರಹಗಳು ಸಿಗೋಲ್ಲ. ಉದಾಹರಣೆ ಬುಧನ ಬಗ್ಗೆ ಅಲ್ಲಿ ಉಲ್ಲೇಖ, ಬುಧನ ಸ್ಥಿತಿ ಗೊತ್ತಾಗಲ್ಲ ನಮಗೆ, ರಾಹುಕೇತುಗಳದ್ದು ಗೊತ್ತಾಗಲ್ಲ, ಉಳಿದ ಗ್ರಹಗಳದ್ದು ಗೊತ್ತಾಗುತ್ತೆ, ಲಗ್ನ ಗೊತ್ತಾಗುತ್ತೆ, ಇದೆಲ್ಲ ಗೊತ್ತಾಗುತ್ತೆ. ಹಾಗಾಗಿ ಇದಿಷ್ಟನ್ನು ಆಧರಿಸಿ ಎಷ್ಟೆಷ್ಟೋ ಘಟನೆಗಳನ್ನು ಹೇಳ್ಬಿಡ್ಬೋದು ಅಂತ ಹೇಳಕ್ಕೆ ಬರುತ್ತೆ ಅಂತ. ಹಾಗಾಗಿ ಜಗನ್ನಾಯಕನ ಜಾತಕ ಅನ್ನೋ ಹೆಸರಲ್ಲಿ ರಾಮನ ಜನ್ಮಕುಂಡಲಿ ಮತ್ತು ನಡೆದ ಘಟನಾವಳಿಗಳು ಅದು ಹೇಗೆ ಸಮನ್ವಯ ಆಗುತ್ತೆ ಅನ್ನೋದನ್ನು ಬರಿತಾ ಇದ್ದೀವಿ. ಒಂದಷ್ಟು ದೂರ ಬಂದಿದೆ ಅದು. ಮತ್ತು ನಮ್ಮ ಮನಸ್ಸಲ್ಲಿ ಏನಿತ್ತು ಅಂದರೆ, ಒಂದು ಮೂರ್ನಾಲ್ಕು ರೀತಿಯ ರಾಮಾಯಣಗಳು ಬರೀಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ಒಂದು ಈ ಭಾವರಾಮಾಯಣ ನಡೀತಾ ಇದೆ ಅದೀಗ. ಇನ್ನೊಂದು ಅಜ್ಞಾತ ರಾಮಾಯಣ ಅಂತ. ಅಜ್ಞಾತ ರಾಮಾಯಣ ಅಂದರೆ ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ ರಾಮಾಯಣ ಅಂತ. ಉದಾಹರಣೆಗೆ ಇಡೀ ರಾಮಾಯಣದಲ್ಲಿ ಹನುಮಂತ ಎಲ್ಲೂ ಗದೆ ಹಿಡಿದಿಲ್ಲ. ವಾಲ್ಮೀಕಿ ರಾಮಾಯಣ ತಗೊಂಡ್ರೆ ಹನುಮಂತ ಗದಾಧರ ಅಲ್ಲ, ಅಲ್ಲಿ ಭೀಮ ಗದಾಧರ, ಪ್ರಶ್ನೆ ಇಲ್ಲ. ಆದರೆ ಹನುಮಂತನ ವರ್ಣನೆಗಳು ಬರ್ತಕ್ಕಂಥದ್ದೆಲ್ಲ ಅವರೆಲ್ಲ ಇಡೀ ವಾನರ ವೀರರೇ ಹಾಗೆ ಅಂತ. ಅವರು ಬರೀ ಗೈಗಳಿಂದ ಯುದ್ಧ ಮಾಡ್ತಾ ಇದ್ದವರು, ಹಲ್ಲುಗಳೋ ಅಥವಾ ಉಗುರುಗಳೋ ಅಥವಾ ಮಂಡಿಯೋ ಮುಷ್ಟಿಯೋ ದೇಹವೇ ಆಯುಧ ಅವರಿಗೆ ಅಂತ. ಇನ್ನು ಹೆಚ್ಚಿನದು ಬೇಕು ಅಂದರೆ ಪರ್ವತಗಳೋ ಅಥವಾ ವೃಕ್ಷಗಳೋ ಬಂಡೆಗಳೋ ನಿಸರ್ಗದಿಂದ ತಗೋತಾ ಇದ್ರು ಆಯುಧಗಳನ್ನು. ಆದರೆ ಈ ಕೃತ್ರಿಮ ಆಯುಧಗಳನ್ನು ಬಳಸ್ತಾ ಇರಲಿಲ್ಲ, ಕೃತ್ರಿಮವಾದ ಕವಚಗಳನ್ನು ಕೂಡ ಬಳಸ್ತಾ ಇರಲಿಲ್ಲ.
ಇಂಥ ಅನೇಕ ಸಂಗತಿಗಳು, ಇನ್ನೂ ಎಷ್ಟೋ ಸಂಗತಿಗಳಿದ್ದಾವೆ. ಸಾಮಾನ್ಯವಾಗಿ ರಾಮಾಯಣದಲ್ಲಿದೆ ಅದು, ಅದು ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ ಅಂತ. ಅದು ಅಜ್ಞಾತ ರಾಮಾಯಣ ಅಂತ ಬರೀಬೇಕು ಅಂತ ಅಂದ್ಕೊಂಡಿದ್ದು, ತತ್ವ ರಾಮಾಯಣ ಅಂತ ಬರೀಬೇಕು ಅಂತ ಅಂದ್ಕೊಂಡಿದ್ವು ಇನ್ನೊಂದು. ಯಾಕೆಂದರೆ ಕತೆ ಹಿಂದೆ ತತ್ವ ಇರುತ್ತೆ, ತತ್ವಗಳನ್ನು ಮಾತ್ರ ನಿರೂಪಣೆ ಮಾಡ್ತಾ ಹೋಗ್ತಕ್ಕಂಥದ್ದು ಅಂತ. ಹಾಗೆ ಮೂರ್ನಾಲ್ಕು ಸಂಗತಿಗಳು ಮನಸ್ಸಲ್ಲಿತ್ತು. ಅದೆಲ್ಲ ಯಾವಾಗ ದೇವರು ನಡ್ಸ್ಕೊತಾನೋ ಆವಾಗ ಆಗತ್ತೆ, ಎಷ್ಟು ನಡ್ಸ್ಕೊತಾನೋ ಅಷ್ಟಾಗತ್ತೆ. ಪ್ರಕೃತ ಅರ್ಧದಲ್ಲಿರೋ ಅಂದರೆ ನಡೀತಾ ಇರೋ ಗ್ರಂಥ ಯಾವುದು ಅಂದರೆ ಜಗನ್ನಾಯಕನ ಜಾತಕ, ರಾಮನ ಜನ್ಮಕುಂಡ್ಲಿ. ಅದು ಹೇಗೆ ಸಮನ್ವಯ ಆಗುತ್ತೆ ಜೀವನದಲ್ಲಿ ಅಂತ, ಆ ಜನ್ಮಕುಂಡ್ಲಿಯೇ ರಾಮಾಯಣವಾಗಿ ಹೇಗೆ ಪರಿವರ್ತಿತ ಆಗುತ್ತೆ ಅನ್ನೋದನ್ನು ನಾವು ರಚನೆ ಮಾಡುವಂಥ ಚಿಕ್ಕ ಪ್ರಯತ್ನದಲ್ಲಿದ್ದೀವಿ.